ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಸುಪ್ರೀಂ ಕೋರ್ಟಿನ ಒಳಗಡೆನೆ ವಕೀಲನೊಬ್ಬ ಶೂ ಎಸೆಯೋ ಪ್ರಯತ್ನ ಮಾಡಿದ್ದಾನೆ. ಸದ್ಯ ಈ ವಿಚಾರ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಘಟನೆಯ ನಂತರ ಆತನನ್ನ ವಶಕ್ಕೆ ಪಡೆದಿದ್ದಂತಹ ಪೊಲೀಸರು ಈಗ ಬಿಟ್ಟು ಕಳಿಸಿದ್ದಾರೆ. ಹೊರಗಡೆ ಬಂದ ಮೇಲೆ ಆತ ಮಾಧ್ಯಮಗಳ ಎದುರು ಮತ್ತಷ್ಟು ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ. ಆತನ ವರ್ತನೆ ಇಡೀ ದೇಶಕ್ಕೆ ಸಿಟ್ಟು ತರಿಸಿದೆ ಅಂತ ಹೇಳಿ ಪ್ರಧಾನಿ ಮೋದಿ ಅವರು ಹೇಳ್ತಾ ಇದ್ದಾರೆ. ಬಿಡುಗಡೆ ಆಗಿ ಬಂದ ಮೇಲೆ ಆತ ಉತ್ತರ ಪ್ರದೇಶದಲ್ಲಿ Yogi Adityanath ನೇತೃತ್ವದ BJP ಸರ್ಕಾರ ಏನಿದೆ, ಆ ಸರ್ಕಾರ ಜನಗಳ ಮನೆ ಮೇಲೆ ಬುಲ್ಡೋಸರ್ ಹತ್ತಿಸ್ತಾ ಇದ್ದಂಥದ್ದು ಸರಿ ಅಂತ ಸಮರ್ಥಿಸ್ಕೊಳ್ತಾ ಇದ್ದಾನೆ. ಅದಕ್ಕೆ ತಡೆ ನೀಡಿದಂತಹ ಸುಪ್ರೀಂ ಕೋರ್ಟಿನ ನಡೆಯನ್ನು ಕೂಡ ವಿರೋಧಿಸ್ತಾ ಇದ್ದಾನೆ. ಜೊತೆಗೆ ಕೋಮುದ್ವೇಷ ಹರಡುವ ಪ್ರಯತ್ನ ಮಾಡ್ತಾ ಇದ್ದಾನೆ. ವಕೀಲ ಅನಿಸ್ಕೊಂಡಿರುವಂತಹ ಆತನ ನಡೆ ಮತ್ತು ನುಡಿಗಳೇ ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನ ಮತ್ತು ಸಮಾನತೆಯನ್ನು ವಿರೋಧಿಸುವವರ ಮೂಡ್ ಯಾವ ರೀತಿ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಸಿಜೆಐ ಮೇಲೆ ಶೂ ಎಸೆದು ದಾಳಿಗೆ ಮುಂದಾಗಿದ್ದಂತಹ ಈ ಮತಾಂಧ ವ್ಯಕ್ತಿ ಅದೆಷ್ಟರ ಮಟ್ಟಿಗೆ BJP ಮತ್ತು RSS ನ ಹಿಂದುತ್ವದ ಹುಚ್ಚನ್ನ ತಲೆಗೇರಿಸ್ಕೊಂಡಿದ್ದಾನೆ ಅನ್ನೋದು ಆತನ ಮಾತುಗಳಲ್ಲೇ ಸ್ಪಷ್ಟವಾಗಿ ಗೋಚರಿಸುತ್ತೆ. ಎಲ್ಲಕ್ಕಿಂತ ಮೊದಲು ನಡೆದದ್ದೇನು ಅನ್ನೋದನ್ನ ನೋಡೋಣ. Madhya pradesh ದ ಛತರ್ಪುರ್ ಜಿಲ್ಲೆಯಲ್ಲಿರುವಂತಹ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವಂತಹ ಖಜುರಾಹೋ ದೇವಸ್ಥಾನಗಳ ಸಮುಚ್ಚಯದಲ್ಲಿ ಜವಾರಿ ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನದ ಒಳಗೆ ಏಳು ಅಡಿಯ ಶಿರಚ್ಛೇದಿತ ವಿಷ್ಣು ಮೂರ್ತಿ ಇದೆ. ಮೊಘಲರ ದಾಳಿಯ ಸಂದರ್ಭದಲ್ಲಿ ಈ ವಿಷ್ಣು ಮೂರ್ತಿಯ ಶಿರದ ಭಾಗವನ್ನು ತುಂಡರಿಸಲಾಗಿದೆ. ಶಿರವಿಲ್ಲದಂತಹ ಈ ಮೂರ್ತಿ ಇಂದಿಗೂ ದೇವಸ್ಥಾನದ ಒಳಗಿದೆ. ಈಗ CJI Gavai ಅವರ ಮೇಲೆ ಶೂ ದಾಳಿ ನಡೆಸೋಕೆ ಯತ್ನಿಸಿದಂತಹ ವಕೀಲ Rakesh Dalal ಏನಿದ್ದಾರೆ, ಅವರು ಈ ವಿಷ್ಣು ಮೂರ್ತಿಯನ್ನ ಸರಿಪಡಿಸಿ ಮರುಸ್ಥಾಪಿಸೋಕೆ ಸರ್ಕಾರಕ್ಕೆ ಸೂಚನೆ ನೀಡುವಂತೆ ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಸೆಪ್ಟೆಂಬರ್ ಹದಿನಾರರಂದು CJI Gavai ಮತ್ತೆ ಜಸ್ಟಿಸ್ ಆಗಸ್ಟಿನ್ ಜಾರ್ಜ್ ಮಸೀಹ್ ಅವರ ದ್ವಿಸದಸ್ಯ ಪೀಠ ಈ ಅರ್ಜಿಯ ವಿಚಾರಣೆಯನ್ನ ನಡೆಸಿತು. ಅರ್ಜಿದಾರ Rakesh Dalal ಅವರ ವಾದವನ್ನ ಆಲಿಸಿದ ನಂತರ CJI Gavai ನೇತೃತ್ವದ ಪೀಠ ಅರ್ಜಿಯ ವಿಚಾರಣೆಯನ್ನ ನಿರಾಕರಿಸಿತು. ಇದೊಂದು ಪ್ರಚಾರದ ಹಿತಾಸಕ್ತಿಯನ್ನು ಹೊಂದಿರುವಂತಹ ಮೊಕದ್ದಮೆ. ಈ ಪ್ರಕರಣ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ವ್ಯಾಪ್ತಿಗೆ ಬರುತ್ತದೆಯೇ ಹೊರತು ನ್ಯಾಯಾಲಯದ ವ್ಯಾಪ್ತಿಗೆ ಬರೋದಿಲ್ಲ. ನೀವು ವಿಷ್ಣು ದೇವರ ಪರಮ ಭಕ್ತ ಅಂತ ಹೇಳ್ಕೊಂಡಿದ್ದೀರಿ, ಆದ್ರಿಂದ ನೀವೇ ಹೋಗಿ ದೇವರ ಹತ್ರ ಏನಾದರೂ ಕೇಳ್ಕೊಳ್ಳಿ, ಈಗಲೇ ಹೋಗಿ ಪ್ರಾರ್ಥನೆ ಮಾಡಿ. ಇದು ಪುರಾತತ್ವ ಇಲಾಖೆಗೆ ಸೇರಿದ ಜಾಗ, ಇದಕ್ಕೆ ಇಲಾಖೆಯ ಅನುಮತಿ ನೀಡಬೇಕಾಗುತ್ತೆ, ಕ್ಷಮಿಸಿ ಅಂತ ಹೇಳಿ ಅರ್ಜಿಯನ್ನು ವಜಾಗೊಳಿಸ್ತಾರೆ. ವಜಾಗೊಳಿಸಿದ್ದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಪುರಾತತ್ವ ಇಲಾಖೆ ವ್ಯಾಪ್ತಿಗೆ ಬರುವಂತಹ ಈ ಪ್ರಕರಣವನ್ನ ಸಂಬಂಧವೇ ಇಲ್ಲದ ಸುಪ್ರೀಂ ಕೋರ್ಟಿನ ಅಂಗಳಕ್ಕೆ ತಂದು ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋದು. ಅರ್ಜಿಯನ್ನ ವಜಾಗೊಳಿಸಬೇಕಾದ್ರೆ ಇದೊಂದು ಪಕ್ಕಾ ಪ್ರಚಾರದ ಹಿತಾಸಕ್ತಿಯನ್ನು ಹೊಂದಿರುವಂತಹ ಪ್ರಕರಣ ಅಂತ ಹೇಳಿ CJI Gavai ಅವರು ಅಭಿಪ್ರಾಯಪಟ್ಟಿದ್ದು ಕೂಡ ಇದೇ ಕಾರಣಕ್ಕೆ. ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವಂತಹ ಈ ದೇವಸ್ಥಾನದ ವಿಗ್ರಹದ ವಿಚಾರದಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಕ್ರಮ ಕೈಗೊಳ್ಳಬೇಕೇ ಹೊರತು ನ್ಯಾಯಾಲಯ ಅಲ್ಲ ಅನ್ನೋದು ಎಂಥವರಿಗೂ ಅರ್ಥವಾಗುತ್ತೆ. ಹೀಗಿರುವಾಗ ಎಪ್ಪತ್ತೊಂದು ವರ್ಷ ವಯಸ್ಸಾಗಿರೋ ತಮ್ಮನ್ನ ತಾವು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಅಂತ ಕರೆದುಕೊಳ್ಳೋ ಈ Rakesh Dalal ಅವರಿಗೆ ಈ ವಿಚಾರ ಗೊತ್ತಿರಲಿಲ್ಲ ಅನ್ಕೋತೀರಾ? ಗೊತ್ತಿದ್ರು ದೇವರ ಹೆಸರಲ್ಲಿ ಪ್ರಚಾರದ ಗೀಳಿಗಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರಿಂದಾನೆ ಈ ವಕೀಲನ ಅರ್ಜಿಯ ಹಿಂದಿನ ಅಸಲಿ ಮರ್ಮವನ್ನು ಅರಿತಂತಹ CJI Gavai ಅವರು ಹೋಗಿ ದೇವರ ಹತ್ರನೇ ಪ್ರಾರ್ಥನೆ ಮಾಡಿ ಈ ಮೊಕದ್ದಮೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ರು. ಇದಾದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ BJP ಮತ್ತು RSS ಜೊತೆ ಗುರುತಿಸಿಕೊಂಡಿರುವಂತಹ ರೈಟ್ ವಿಂಗ್ ಟ್ರೋಲ್ ಪಡೆಗಳೆಲ್ಲ ಸೇರಿಕೊಂಡು CJI Gavai ಅವರನ್ನ ಟ್ರೋಲ್ ಮಾಡೋಕೆ ಶುರು ಇಟ್ಕೊಳ್ತಾರೆ. ಹಿಂದೂ ದೇವರನ್ನ ತನ್ನ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದಂತಹ ಒಬ್ಬ ನೀತಿಗೆಟ್ಟ ವಕೀಲನ ನಡೆಯ ಬಗ್ಗೆ CJI Gavai ಅವರು ಆಡಿದ ಮಾತುಗಳನ್ನ ತಿರುಚಿ CJI Gavai ಅವರು ಹಿಂದೂ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗುತ್ತೆ. ಅವರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ವಿಲನೈಸ್ ಮಾಡುವಂತಹ ಪ್ರಯತ್ನಗಳು ಕೂಡ ನಡೆಯುತ್ತೆ. ಅಂದಹಾಗೆ CJI Gavai ಅವರ ಪೀಠ ಈ ಅರ್ಜಿಯನ್ನು ವಜಾಗೊಳಿಸಿದ್ ಯಾವಾಗ? ಕಳೆದ ತಿಂಗಳು, ಅಂದ್ರೆ ಸೆಪ್ಟೆಂಬರ್ ಹದಿನಾರನೇ ತಾರೀಕು. ಇದಾದ ಇಪ್ಪತ್ತು ದಿನಗಳ ಕಾಲ ಮೊನ್ನೆ ಅಕ್ಟೋಬರ್ ಆರನೇ ತಾರೀಕಿನವರೆಗೂ ಸುಮ್ಮನಿದ್ದಂತಹ Rakesh Dalal ಆವತ್ತು ಬೆಳಗ್ಗೆ ಸುಪ್ರೀಂ ಕೋರ್ಟಿನ ರೂಮ್ ನಂಬರ್ ಒಂದರಲ್ಲಿ ನ್ಯಾಯಾಲಯದ ಕಲಾಪಗಳು ನಡೀತಾ ಇರಬೇಕಾದ್ರೆ ಕೋರ್ಟ್ ರೂಮಿನ ಒಳಗಡೆ ಪ್ರವೇಶ ಮಾಡ್ತಾರೆ. ಸೀದಾ CJI Gavai ಅವರು ಕೂತಿದ್ದಂತಹ ನ್ಯಾಯಪೀಠದ ವೇದಿಕೆ ಹತ್ರ ಹೋಗಿ ತಮ್ಮ ಕಾಲಲ್ಲಿದ್ದಂತಹ ಶೂ ಬಿಚ್ಚಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಎಸೆಯೋಕೆ ಪ್ರಯತ್ನ ಪಡ್ತಾರೆ. ಇದನ್ನ ಕಂಡು ಕೂಡಲೇ ಎಚ್ಚೆತ್ತುಕೊಂಡಂತಹ ಕೋರ್ಟಿನ ಭದ್ರತಾ ಸಿಬ್ಬಂದಿ ಆತನನ್ನ ತಡೆದು ಹೊರಗಡೆ ಕರೆದುಕೊಂಡು ಹೋಗ್ತಾರೆ. ಹೊರಗಡೆ ಹೋಗ್ಬೇಕಾದ್ರೆ ಆ ವಕೀಲ ಸುಮ್ಮನೆ ಹೋಗಲ್ಲ, ಬದಲಿಗೆ ಕಿರ್ಚಾಡ್ತಾ ಸನಾತನಕ ಅಪಮಾನ ನಹಿ ಸಹೆಂಗೆ ಅಂತಾರೆ. ಅಂದ್ರೆ ಸನಾತನಕ್ಕೆ ಅವಮಾನ ಮಾಡಿದ್ರೆ ಸಹಿಸೋದಿಲ್ಲ ಅಂತ. ಆದ್ರೆ CJI Gavai ಅವರು ಅರ್ಜಿಯ ವಿಚಾರಣೆ ವೇಳೆ ಯಾವುದೇ ರೀತಿಯಲ್ಲೂ ಯಾವ ಧರ್ಮಕ್ಕೂ ಅವಮಾನ ಮಾಡಿಯೇ ಇರಲಿಲ್ಲ. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹೇಳಿಕೆಯನ್ನ ತಿರುಚಿ ಟ್ರೋಲ್ ಮಾಡಿದಾಗ ಕೂಡ ಅವರು ಪ್ರತಿಕ್ರಿಯೆ ನೀಡಿದರು. ನಾನು ಯಾವುದೇ ಧರ್ಮಕ್ಕೆ ಅಗೌರವವನ್ನು ತೋರಿಲ್ಲ, ನಾನು ಎಲ್ಲಾ ಧರ್ಮಗಳನ್ನ ಗೌರವಿಸ್ತೇನೆ, ಈ ಅಪಪ್ರಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಾ ಇದೆ ಅಂತಾನೂ ಹೇಳಿ. Supreme Court ತನ್ನ ಅರ್ಜಿಯನ್ನು ವಜಾಗೊಳಿಸಿದ ನಂತರ ಇಪ್ಪತ್ತು ದಿನಗಳ ಕಾಲ ಸುಮ್ಮನಿದ್ದಂತಹ ರಾಕೇಶ್ ಮೊನ್ನೆ ಇದ್ದಕ್ಕಿದ್ದ ಹಾಗೆ ಬಂದು ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯೋಕೆ ಪ್ರಯತ್ನ ಪಟ್ಟಿದ್ಯಾಕೆ? ಇದರ ಹಿಂದೆ ಯಾರಿದ್ದಾರೆ? ಸೋಷಿಯಲ್ ಮೀಡಿಯಾದಲ್ಲಿ ರೈಟ್ ವಿಂಗ್ ಟ್ರೋಲ್ ಪೇಜ್ಗಳು CJI Gavai ಅವರನ್ನ ಟಾರ್ಗೆಟ್ ಮಾಡಿ ಚಾರಿತ್ರ್ಯ ಹರಣ ಮಾಡ್ತಾ ಇರೋದು ಯಾಕೆ? CJI Gavai ಅವರು ದಲಿತ ಸಮುದಾಯಕ್ಕೆ ಸೇರಿದವರು ಅನ್ನೋ ಕಾರಣಕ್ಕೆ. ಸಾಂವಿಧಾನಿಕವಾಗಿ ಅತ್ಯುನ್ನತ ಹುದ್ದೆಯಲ್ಲಿರುವಂತಹ CJI Gavai ಅವರು ಯಾವುದೇ ಜಾತಿ ಧರ್ಮದ ಆಧಾರದ ಮೇಲೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಆಗಿಲ್ಲ. ಬದಲಿಗೆ ಅರ್ಹತೆಯ ಆಧಾರದ ಮೇಲೆ ಆ ಎತ್ತರಕ್ಕೇರಿದ್ದಾರೆ. ಆದರೆ ಅವರ ಮೇಲೆ ಶೂ ಎಸೆಯೋಕೆ Rakesh Dalal ನಡೆಸಿದ ಈ ಪ್ರಯತ್ನ ಇದೆಯಲ್ಲ, ಅದು ಸದ್ಯ ಇಡೀ ದೇಶದ ಶೋಷಿತ ಸಮುದಾಯಗಳನ್ನ ಕೆರಳಿಸಿದೆ. ಬದುಕಿನುದ್ದಕ್ಕೂ ತಮಗೆ ಎದುರಾದಂತಹ ಸಾಮಾಜಿಕ ಪ್ರತಿರೋಧಗಳನ್ನ ಮೆಟ್ಟಿ ಈ ಹಂತಕ್ಕೆ ಬಂದು ನಿಂತಿರುವಂತಹ ತಳ ಸಮುದಾಯಗಳ ಭರವಸೆಯ ಆಶಾಕಿರಣದಂತಿರುವ ಗವಾಯ್ ಅವರ ಮೇಲೇನೆ Rakesh Dalal ತರಹದ ಮನುವಾದಿಗಳು ಶೂ ಎಸೆಯೋ ಪ್ರಯತ್ನ ಮಾಡ್ತಾರೆ ಅಂತಾದ್ರೆ ಈ ದೇಶದಲ್ಲಿ ಇಂದಿಗೂ ತುಳಿತಕ್ಕೊಳಗಾಗಿರುವಂತಹ ಸಾಮಾನ್ಯರ ಕಥೆ ಏನು, ದಲಿತರ ಕಥೆ ಏನು, ಶೋಷಿತರ ಕಥೆ ಏನು ಅನ್ನೋದನ್ನ ಒಮ್ಮೆ ಯೋಚಿಸಿ ನೋಡಿ. ಸಿಜೆಐ ಮೇಲೆ ದಾಳಿಗೆ ಯತ್ನಿಸಿದಂತಹ ರಾಕೇಶ್ ದಲಾಲ್ನನ್ನ ಭದ್ರತಾ ಸಿಬ್ಬಂದಿ ಕೂಡಲೇ ವಶಕ್ಕೆ ಪಡೀತಾರೆ. ತಮ್ಮ ಮೇಲೆ ದಾಳಿ ಯತ್ನ ನಡೆದ ಆ ಸಂದರ್ಭದಲ್ಲೂ ಕೂಡ CJI Gavai ಅವರು ವಿಚಲಿತರಾಗೋದಿಲ್ಲ.
ತಮ್ಮ ಸ್ಥಾನದ ಘನತೆಗೆ ತಕ್ಕಂತೆ ವರ್ತಿಸ್ತಾರೆ. ಕೋರ್ಟ್ ಹಾಲ್ನಲ್ಲಿ ನೆರೆದಿದ್ದವ್ರಿಗೆ ಹೇಳ್ತಾರೆ, ಇದೆಲ್ಲದರಿಂದ ವಿಚಲಿತರಾಗಬೇಡಿ, ನಾವು ಕೂಡ ವಿಚಲಿತರಾಗೋದಿಲ್ಲ, ಇಂತಹ ಘಟನೆಗಳು ನಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಧೈರ್ಯ ಹೇಳ್ತಾರೆ. ಅಷ್ಟೇ ಅಲ್ಲ, ಸಂಯಮದಿಂದಾನೇ ಭದ್ರತಾ ಸಿಬ್ಬಂದಿಗೆ ಹೇಳ್ತಾರೆ, ಆತನನ್ನ ಅಂದ್ರೆ ರಾಕೇಶ್ ದಲಾಲ್ನನ್ನ ನಿರ್ಲಕ್ಷಿಸ್ಬಿಡಿ, ಆತನಿಗೆ ಎಚ್ಚರಿಕೆ ಕೊಟ್ಟು ಕಳಿಸ್ಬಿಡಿ ಅಂತ ಹೇಳಿ ಸೂಚನೆಯನ್ನ ಕೂಡ ನೀಡ್ತಾರೆ. ಅದರಂತೆ ಆತನ ವಿಚಾರಣೆಯನ್ನ ನಡೆಸಿ ಬಿಟ್ಟು ಕಳಿಸಲಾಗಿದೆ. ವಿಚಾರಣೆ ಸಂದರ್ಭದಲ್ಲಿ ಆತನ ಬಳಿ ನನ್ನ ಸಂದೇಶ ಪ್ರತಿಯೊಬ್ಬ ಸನಾತನಿಗೆ, ಸನಾತನ ಧರ್ಮದ ಅಪಮಾನವನ್ನ ಹಿಂದೂಸ್ತಾನ ಸಹಿಸೋದಿಲ್ಲ ಅಂತ ಬರೆದಿಟ್ಕೊಂಡಿರುವಂತಹ ಕಾಗದ ಕೂಡ ಸಿಕ್ಕಿದೆ. ಸಿಜೆಐ ಮೇಲೆ ಶೂ ಎಸೆಯೋಕೆ ಪ್ರಯತ್ನ ಪಟ್ಟು ತನ್ನ ಮನಸ್ಥಿತಿ ಎಂಥದ್ದು ಅನ್ನೋದನ್ನ ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿರುವಂತಹ Rakesh Dalal ಈಗ ಮಾಧ್ಯಮಗಳ ಎದುರು ಮತ್ತಷ್ಟು ವಿಷಾಕಾರೋಕೆ ಶುರುವಿಟ್ಕೊಂಡಿದ್ದಾನೆ. ಇತ್ತೀಚೆಗೆ CJI Gavai ಅವರು ಮಾರಿಷಸ್ನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡ್ತಾ, ಭಾರತದ ನ್ಯಾಯಾಂಗ ವ್ಯವಸ್ಥೆ ಕಾನೂನಿನ ಮಾರ್ಗದಲ್ಲಿ ನಡೆಯುತ್ತೆ ವಿನಃ ಬುಲ್ಡೋಸರ್ ಪ್ರಕ್ರಿಯೆಯಿಂದಲ್ಲ ಅಂತ ಹೇಳಿಕೆ ನೀಡಿದರು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಮಾತನಾಡಿರುವಂತಹ Rakesh Dalal, ಅಕ್ರಮವಾಗಿ ಕಟ್ಟಲಾಗಿರುವಂತಹ ಕಟ್ಟಡಗಳನ್ನ ಯೋಗಿ ಸರ್ಕಾರ ಕೆಡವೋದ್ರಲ್ಲಿ ತಪ್ಪೇನಿದೆ? ಬುಲ್ಡೋಸರ್ ಹಚ್ಚೋಕ್ಕೂ ಮುಂಚೆನೆ ನೀವು ಬುಲ್ಡೋಸರ್ ಹಚ್ಚೋ ಹಾಗಿಲ್ಲ ಅಂತ ಬ್ಯಾನ್ ಮಾಡಿದ್ರೆ ಹೆಂಗೆ? ಆಮೇಲೆ ಹೆಂಗಿದ್ರು ನೀವು ಆ ಕೇಸಿನ ವಿಚಾರಣೆ ನಡೆಸ್ತಿರಲ್ಲ, ಆಗ ಬೇಕಿದ್ರೆ ಡಿಸೈಡ್ ಮಾಡಿ, ಅದು ಅವ್ರಿಗೆ ಸೇರಿದ ಜಮೀನು ಅಂತಾದರೆ ಅವ್ರಿಗೆ ವಾಪಸ್ ಕೊಡಿ, ಆದರೆ ಬುಲ್ಡೋಸರ್ ಹತ್ತಿಸಬಾರದು ಅಂತ ತಡೆ ನೀಡಿದ್ರೆ ಹೆಂಗೆ ಅಂತ ಹೇಳಿ ಉತ್ತರ ಪ್ರದೇಶದ Yogi Adityanath ನೇತೃತ್ವದ BJP ಸರ್ಕಾರ ಕಂಡ ಕಂಡವರ ಮನೆ ಮೇಲೆ ಬುಲ್ಡೋಸರ್ ಹತ್ತಿಸಿ ನೆಲ ಸಮ ಮಾಡ್ತಾ ಇದ್ದಂತಹ ಅಮಾನವೀಯ ಮತ್ತು ಕಾನೂನು ಬಾಹಿರ ಪ್ರಕ್ರಿಯೆಯನ್ನು ಸಮರ್ಥಿಸ್ಕೊಂಡಿದ್ದಾರೆ. ಯಾವ ಸೀಮೆ Lawyer ಸ್ವಾಮಿ ನೀವು? ನಂಗೆ ಅದೇ ಅರ್ಥ ಆಗ್ತಿಲ್ಲ. L L B gold medalist ಅಂತೆ, ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಮಾಡಿದಾರಂತೆ, ವಿಶ್ವ ಆರೋಗ್ಯ ಸಂಸ್ಥೆಗೆ ಸಲಹೆಗಾರನಾಗಿ ಕೆಲಸ ಮಾಡಿದಾರಂತೆ, ಸುಪ್ರೀಂ ಕೋರ್ಟ್ನಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ತಿದಾರಂತೆ, ಸೀನಿಯರ್ ವಕೀಲರು ಬೇರೆ ಅಂತ. ಅಲ್ರಿ, ಯಾವುದಾದ್ರೂ ವ್ಯಕ್ತಿ ಮೇಲೆ ಆರೋಪಗಳು ಕೇಳಿ ಬಂದರೆ ಆ ಆರೋಪಗಳು ಸಾಬೀತಾಗೋವರೆಗೂ ಆ ವ್ಯಕ್ತಿಯನ್ನ ಆರೋಪಿ ಅಂತ ಪರಿಗಣಿಸೋಕೆ ಸಾಧ್ಯನೇ ಹೊರತು ಆರೋಪ ಕೇಳಿ ಬಂದ ಮಾತ್ರಕ್ಕೆ ಆತನನ್ನ ಅಪರಾಧಿ ಅಂತ ಘೋಷಿಸಿ ಆತನ ಕುಟುಂಬ ವಾಸಿಸ್ತಾ ಇರುವಂತಹ ಇಡೀ ಮನೆಯನ್ನ ಬುಲ್ಡೋಸರ್ ಹತ್ತಿಸಿ ನೆಲಸಮ ಮಾಡೋದು ಯಾವ ನ್ಯಾಯ? ಸಂವಿಧಾನದ ಕತೆ ಒಂದ್ ಕಡೆ ಇರಲಿ, ಪ್ರಕೃತಿ ಸಹಜವಾದ ಮನುಷ್ಯ ಪ್ರಜ್ಞೆ ಕೂಡ ಇದನ್ನ ಒಪ್ಪೋಕ್ ಸಾಧ್ಯ ಇಲ್ಲ. ಅದೇ ಕಾರಣಕ್ಕೆ ಸುಪ್ರೀಂ ಕೋರ್ಟು ಬುಲ್ಡೋಸರ್ ಪ್ರಕ್ರಿಯೆಗೆ ತಡೆ ನೀಡಿದೆ. ನಮ್ಮ ಅಸ್ತಿತ್ವಕ್ಕೆ ಕುತ್ತು ಬಂದಾಗ ಸನಾತನಿಗಳಾದ ನಾವು ಸುಮ್ಮನೆ ಕೂರಬಾರ್ದು ಅಂತಿದ್ದಾರೆ ಇವಯ್ಯ. ಅಲ್ರಿ Rakesh Dalal ಅವರೇ, ನಾವು ಕೂಡ ಈ ದೇಶದ ಪ್ರಜೆಗಳೇ. ನೀವು ಹೇಳ್ತಿರೋ ಹಾಗೆ ನಮ್ಮ ಧರ್ಮಕ್ಕಂತೂ ಕುತ್ತು ಬಂದಿಲ್ಲ, ಆದರೆ ಮನುಷ್ಯ ಧರ್ಮಕ್ಕೆ ನಿಮ್ಮಂಥವರಿಂದ ಖಂಡಿತವಾಗಲೂ ಕುತ್ತು ಕಾದಿದೆ ಅನ್ನೋದು ನಿಮ್ಮ ಮಾತು ಮತ್ತೆ ವರ್ತನೆಗಳಿಂದಾನೇ ಎದ್ದು ಕಾಣಿಸ್ತಾ ಇದೆ. ಸುಪ್ರೀಂ ಕೋರ್ಟಿನ Lawyer ಆಗಿರೋ, ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ ಪಿ ಎಚ್ ಡಿ ಮಾಡಿರೋ Rakesh Dalal ತರಹದ ವ್ಯಕ್ತಿಗಳೇ ಈ ತರಹದ ಕೋಮು ದ್ವೇಷದ ಮನಸ್ಥಿತಿಯನ್ನು ಹೊಂದಿದ್ದಾರೆ ಅಂತಾದ್ರೆ, ವಾಟ್ಸಪ್ ಯೂನಿವರ್ಸಿಟಿಯ ಫೇಕ್ ನ್ಯೂಸ್ಗಳನ್ನು ನಂಬಿ ವಿತಂಡವಾದಕ್ಕಿಳಿಯೋ ಉಡುಗೆ ತೊಡುಗೆಗಳನ್ನು ಗಮನಿಸಿ ಜನರ ಧರ್ಮವನ್ನ ಅಂದಾಜಿಸುವವರ ಮನಸ್ಥಿತಿ ಇನ್ನೆಷ್ಟು ಭಯಾನಕವಾಗಿರಬೇಡ ಅನ್ನೋದನ್ನ ಒಮ್ಮೆ ಯೋಚಿಸಿ ನೋಡಿ.
ಜೊತೆಗೆ ನಮ್ಮ ದೇಶದಲ್ಲಿ ಸದ್ಯದ ಮೂಡ್ ಹೇಗಿದೆ, ಮುಂದಿನ ಭವಿಷ್ಯ ಹೇಗಿರಲಿದೆ ಅನ್ನೋದನ್ನು ಕೂಡ ಸ್ವಲ್ಪ ಯೋಚನೆ ಮಾಡಿ. ಕೊನೆಯದಾಗಿ Rakesh Dalal ಅವರ ವಕೀಲಿಕೆಯ ಪರವಾನಗಿಯನ್ನ Bar Council of India suspend ಮಾಡಿದೆ. ಘಟನೆ ನಡೆದು ಒಂಬತ್ತು ಗಂಟೆಗಳ ನಂತರ ಪ್ರಧಾನಿ ಮೋದಿಯವರು ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ವಿಪಕ್ಷಗಳು, ಸಂಘ ಸಂಸ್ಥೆಗಳು ಒಕ್ಕೊರಲಿನಿಂದ ಬೀದಿಗಿಳಿದು ಪ್ರತಿಭಟನೆ ನಡೆಸುವ ಮೂಲಕ ಈ ಘಟನೆಯನ್ನ ಖಂಡಿಸ್ತಾ ಇದ್ದಾರೆ. ಆರೋಪಿಯ ಮೇಲೆ ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಆದರೆ ಎಲ್ಲ ವಿಚಾರದಲ್ಲೂ ನಾ ಮುಂದೆ ತಾ ಮುಂದೆ ಅಂತ ಹೇಳಿ ಪೈಪೋಟಿನಲ್ಲಿ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆ ಕೊಡ್ತಿದ್ದಂತಹ BJP ನಾಯಕರು ಈ ವಿಚಾರದಲ್ಲಿ ಹೇಳಿಕೆ ಕೊಡೋಕ್ಕೆ ಹಿಂದೇಟನ್ನು ಹಾಕ್ತಿದ್ದಾರೆ. ತಮ್ಮ ಮೇಲೆ ಹಲ್ಲೆಗೆ ಯತ್ನಿಸಿದಂತಹ Rakesh Dalal ಮೇಲೆ ಕ್ರಮ ಜರುಗಿಸೋದು ಬೇಡ ಅನ್ನೋದು CJI Gavai ಅವರ ದೊಡ್ಡ ಗುಣ ಇರ್ಬೋದು. ಆದರೆ ಈ ಘಟನೆ ನಡೆದಿದ್ದು ದೇಶದ ಅತ್ಯುನ್ನತ ಸಾಂವಿಧಾನಿಕ ಸಂಸ್ಥೆಯಾಗಿರುವಂತಹ ಸುಪ್ರೀಂ ಕೋರ್ಟ್ನ ಒಳಗಡೆ, ಅದು ಕೂಡ ಮುಖ್ಯ ನ್ಯಾಯಮೂರ್ತಿಯ ಕುರ್ಚಿಯಲ್ಲಿ ಕೂತಿರುವಂತಹ ವ್ಯಕ್ತಿಯ ಮೇಲೆ ದಾಳಿಗೆ ಪ್ರಯತ್ನ ನಡೆದಿದೆ. ಹೀಗೆ ಒಬ್ಬ ಮತಾಂಧ ವ್ಯಕ್ತಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯೋಕೆ ಪ್ರಯತ್ನ ಪಟ್ಟು ತನ್ನ ಕೃತ್ಯಕ್ಕೆ ಪಶ್ಚಾತ್ತಾಪವೂ ಇಲ್ಲ ಅಂತ ಹೇಳಿ ಪಾರಾಗ್ತಾನೆ ಅಂತಾದ್ರೆ ಸಾಮಾನ್ಯ ಜನರಿಗೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಉಳಿಯೋದಾದ್ರೂ ಹೇಗೆ? ಪ್ರಧಾನಿ ಮೋದಿ ಈ ಘಟನೆಯನ್ನ ಖಂಡಿಸಿದ್ರೆ ಸಾಕ? ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನಿಲುವೇನು, ಸರ್ಕಾರ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಿದೆ ಅನ್ನೋದನ್ನ ಪ್ರಧಾನಿ ಮೋದಿ ಮತ್ತೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಸ್ಪಷ್ಟಪಡಿಸಬೇಕಿದೆ.